ಮಿನಿ ಲಾಲ್ಬಾಗ್ ವನ ಭೇಟಿಗೆ ತೆರಳಿದ್ದ ವಿದ್ಯಾರ್ಥಿಗಳಿದ್ದ ಟಾಟಾ ಏಸ್ ವಾಹನ ಪಲ್ಟಿಯಾಗಿ ಸಂಭವಿಸಿದಂಥ ಅವಘಡದಲ್ಲಿ 15 ಮಕ್ಕಳು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕೊರಟಗೆರೆ ತಾಲೂಕಿನ ಗೌಡನಕುಂಟೆ ಕ್ರಾಸ್ ಬಳಿ ಶುಕ್ರವಾರ ಸಂಜೆ ಅಪಘಾತ ಸಂಭವಿಸಿತ್ತು. ತುಮಕೂರಿನ ಚಿಂಪುಗಾನಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳು ಕೊರಟಗೆರೆ ತಾಲೂಕಿನ ಕೋಳಾರ ಹೋಬಳಿ ದೊಡ್ಡ ಸಾಗರೆ ವನಭೇಟಿ ಮಾಡಿ ಮರಳಿ ವಾಪಸ್ ಬರುವಾಗ ದುರಂತ ಸಂಭವಿಸಿದೆ. ಈ ಚಿಕ್ಕ ವಾಹನದಲ್ಲಿ ಕುರಿಗಳನ್ನು ತುಂಬಿದಂತೆ ಒಟ್ಟು 99 ವಿದ್ಯಾರ್ಥಿಗಳನ್ನು ತುಂಬಿಕೊಂಡು ವನಭೇಟಿ ಕಾರ್ಯಕ್ರಮಕ್ಕೆ ಒಂದೇ ವಾಹನದಲ್ಲಿ ಕರ್ಕೊಂಡೋಗ್ಲಾಗಿತ್ತು. 3 ಟ್ರಿಪ್ನಲ್ಲಿ ಮಕ್ಕಳನ್ನು ಕರ್ಕೊಂಡೋಗಿದ್ರು. ಈ ವನಭೇಟಿಗೆ ಅಗತ್ಯ ಅನುಮತಿಯನ್ನು ಸಹ ಪಡೆದಿರಲಿಲ್ಲ, ಸೂಕ್ತ ನಿಯಮವನ್ನು ಸಹ ಪಾಲಿಸಲಿಲ್ಲ ಅನ್ನೋ ಆರೋಪ ಕೇಳಿಬಂದಿದೆ. ಸೂಕ್ತ ಭದ್ರತೆ ಇಲ್ಲದೆ ಖಾಸಗಿ ವಾಹನದಲ್ಲೇ ಮಕ್ಕಳನ್ನು ಕರೆದುಕೊಂಡು ಹೋಗೋಕ್ಕೆ ಅನುಮತಿ ನೀಡಿದಂಥ ಕೊರಟಗೆರೆ BEO Nataraj ಮತ್ತು ಮುಖ್ಯ ಶಿಕ್ಷಕ ಹನುಮಂತಪ್ಪ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕು ಅಂತ ಮಕ್ಕಳ ಪೋಷಕರು ಒತ್ತಾಯ ಮಾಡ್ತಾ ಇದ್ದಾರೆ. ಶಾಲಾ ಮಕ್ಕಳನ್ನ ಈ ಒಂದು ಟಾಟಾ ಏಸ್ ವಾಹನದಲ್ಲಿ ಕರ್ಕೊಂಡೋಗಿದ್ದಾರೆ, ವನ ಭೇಟಿಗೆ ಅಂತೇಳಿ ಕರ್ಕೊಂಡೋಗಿದ್ದಾರೆ. ಕೊರಟಗೆರೆ ತಾಲೂಕು ಕೊಳಲ ಹೋಬಳಿ ದೊಡ್ಡ ಸಾಗ್ಗೆರೆ, ಇಲ್ಲಿ ವನ ಭೇಟಿ ಮಾಡಿ ವಾಪಸ್ ಬರಬೇಕಾದ್ರೆ ವಾಹನ ಪಲ್ಟಿಯಾಗಿದೆ. 99 ವಿದ್ಯಾರ್ಥಿಗಳನ್ನು ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗಲಾಗಿತ್ತು. ಇದೊಂದು ಟಾಟಾ ಏಸ್ ವಾಹನ. ಅಂದರೆ ಮಕ್ಕಳನ್ನು ಕುರಿಗಳನ್ನು ತುಂಬಿದಂತೆ ತುಂಬಲಾಗಿತ್ತು ಅಂತಕ್ಕಂಥ ಆರೋಪ ಇದೆ. ಮತ್ತು ವನಭೇಟಿಗೆ ಹೋಗಬೇಕಾದ್ರೆ ಕಾಡು ಅರಣ್ಯ ಪ್ರದೇಶವನ್ನು ಪ್ರವೇಶ ಮಾಡಬೇಕಾದ್ರೆ ಸೂಕ್ತ ಅನುಮತಿ ಬೇಕಾಗುತ್ತೆ, ಅದನ್ನು ಪಡೆದಿರಲಿಲ್ಲ ಅಂತಕ್ಕಂಥ ಆರೋಪ ಇದೆ. ಮತ್ತು ಭದ್ರತೆ, ಸೂಕ್ತ ಭದ್ರತೆಯನ್ನು ಮಕ್ಕಳಿಗೆ ಒದಗಿಸಿದ್ದಿಲ್ಲ ಅಂತ ಇಂಥ ಟಾಟಾ ಏಸ್ ವಾಹನದಲ್ಲಿ ಕರ್ಕೊಂಡೋಗಿದ್ದಾರೆ. ಈಗ ವಾಹನ ಪಲ್ಟಿಯಾಗಿದೆ. ಸುಮಾರು 15 ಮಕ್ಕಳು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಮಕ್ಕಳೆಲ್ಲ ಈಗ ಚಿಕಿತ್ಸೆ ಪಡೀತಾ ಇದ್ದಾರೆ. ಆದರೆ ಇದಕ್ಕೆ ಕಾರಣರಾದಂಥ ಅಧಿಕಾರಿಗಳು ಮತ್ತು ಮುಖ್ಯ ಶಿಕ್ಷಕರನ್ನು ಅಮಾನತು ಮಾಡಬೇಕು ಅಂತ ಹೇಳಿ ಮಕ್ಕಳ ಪೋಷಕರು ಒತ್ತಾಯ ಮಾಡ್ತಿದ್ದಾರೆ.